ಹಾಯ್, ನಾನು ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ನಚ್ಚಿ ಪಾಪ ಅವನಿಗೆ ಲವ್ ವಿಪ್ಲವ ಆಗಿರ್ತದೆ, ಹಾಗಾಗಿ ಬಹಳ ನೊಂದು ಕೂತಿರ್ತಾನೆ. ಕುಡ್ಕೊಂಡು ಬಂದ್ಬಿಟ್ಟಿರ್ತಾನೆ. ಕುಡ್ಕೊಂಡು ಬಂದಿದ್ರೆ ಅದಕ್ಕೆ ಎಲ್ಲ ಬೈತಾರೆ. ಬೈದ್ರೆ ಅದಕ್ಕೆ ಅವ್ರ ಅಣ್ಣನ ಜೊತೆ ಅಂತಾನೆ, ಅಜಿತ್ ಜೊತೆ, ನನ್ನನ್ನ ಹೊಡಿತೀಯ ಕುಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ, ಹೊಡಿತೀಯ ಹೇಳು ಅನಯ ಅನಯ ಅಂತಾನೆ. ಅಷ್ಟೊತ್ತಿಗೆ ರಾಮಣ್ಣ ಇದ್ದರು ಎತ್ತಿದ್ದು ಒಂದು ಕೆನ್ನೆಗೆ ಕೊಡ್ತಾರೆ. ಅಲ್ಲ ಕಣೋ, ಕುಡ್ಕೊಂಡು ಬಂದಿರೋದು ಬೆಳ್ದಲೆ ಇಡೀ ಊರಲ್ಲೆಲ್ಲ ನಮ್ಮ ಮರ್ಯಾದೆ ಕಳೆದ್ಬಿಟ್ಟು ಈಗ ಅಣ್ಣನ ಮೇಲೆ ಹಿಂತಿರುಗಿ ಮಾತಾಡ್ತೀಯ? ಮತ್ತೆ ಹೊಡಿಯಕ್ ಹೋಗ್ತಾರೆ. ಮತ್ತೆ ಹೊಡಿಯಕ್ ಹೋಗ್ತೀನಿ, ಏನೀಗ ನಾನು ಅಂತೀನಿ ಅಂತ ಮತ್ತೆ ಎದುರುತ್ರ ಕೊಟ್ಟಾಗ ಮತ್ತೆ ಅವನು ವಿರುದ್ಧ ಹೀಗೆ ಮಾತಾಡ್ತಾನಲ್ಲ ಅಂತ ಹೊಡಿಯಕ್ ಹೋಗ್ತಾರೆ. ಭೂಮಿ ಅಡ್ಡ ಬಂದ್ಬಿಡ್ತಾರೆ. ಮಾವ ಸಾಕ್ ಮಾಡಿ, ಪಾಪ ಅವನು ಅನಯ ಅನಯ ಅಂತ ಕನ್ವರ್ಸ್ತಾ ಇದ್ದಾನೆ, ಏನೋ ಆಗಿದೆ, ಏನೋ ಅನಾಹುತ ಆಗಿದೆ, ಹಾಗಾಗಿ ನಾವೇನು ಅಂತ ಹೇಳಿ ಕೂತ್ಕೊಂಡು ಸಮಾಧಾನವಾಗಿ ವಿಚಾರಿಸೋದ್ಬಿಟ್ಟು ಈ ರೀತಿ ಕೈ ಎತ್ತಿದ್ರೆ ಹೇಗೆ ಹೇಳಿ ಬಿಡಿ ಅಂತ ಹೇಳಿ ಅವ್ಳು ಬಿಡಿಸ್ತಾಳೆ. ಬಿಡಿಸ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗಕ್ ಹೋಗ್ತಾಳೆ. ಅವನು ಅರ್ಧಕ್ಕೆ ಕೈ ಕಿತ್ಕೊಂಡು ಹೊಟ್ಟೋಗ್ತಾನೆ. ಹೊಟ್ಟೋಗಿ ರೂಮ್ ಸೇರ್ಕೊಳ್ತಾನೆ. ಯಾಕೆಂದ್ರೆ ಬೆಳಗ್ಗೆ ಫೋನ್ ಬಂದಿರ್ತ ಅವನಿಗೆ. ಆ ಫೋನ್ ರಿಸೀವ್ ಮಾಡಿದವನೇ ನಾಪತ್ತೆ ಆಗ್ಬಿಟ್ಟಿರ್ತಾನೆ. ಮನೇಲೆಲ್ಲ ಸಿದ್ಧತೆನೂ ಕೂಡ ನಡೆದಿರುತ್ತೆ, ಫಾರಿನ್ಗೆ ಹೋಗ್ಬೇಕು ಅನ್ನೋದು. ಎಲ್ಲ ತಿಂಡಿಗಳೆಲ್ಲ ಮಾಡಿರ್ತಾರೆ. ಸಂಗೀತ ಖುಷಿಯಾಗಿ ನನ್ನ ಮನೆಗೆ ನಿನ್ ಸೊಸೆನ್ ಕರ್ಕೊಬರ್ಬೇಕು ಅಂತ ಹೇಳಿ. ಈ ಕಡೆ ಆಸ್ಪತ್ರೆನಲ್ಲಿ ಇವಳು ಬುಕ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಾಳೆ ಡಾಕ್ಟ್ರನ್ನ, ದುಡ್ಡು ಆಸೆ ತೋರಿಸ್ಬಿಟ್ಟು. ಅಷ್ಟರಲ್ಲಿ ಡಾಕ್ಟ್ರು, ಯಾಕೆಂದ್ರೆ ಪೊಲೀಸ್ ಇನ್ಸ್ಪೆಕ್ಟ್ರು ಅಜಿತ್ ಅಂದ್ರೆ ಸ್ವಲ್ಪ ಭಯ ಇರ್ತದೆ. ತಡೀರಿ ನಮ್ಮವ್ರು ಇದ್ದಾರೆ, ಅವ್ರನ್ನ ಕೇಳ್ತೀನಿ ಹೇಗೆ ಅಂತ ಹೇಳಿ ಕರೀತಾರೆ. ಸರ್ ಬನ್ನಿ ಅಂದ ತಕ್ಷಣ ಅಜಿತ್ ಒಳಗಡೆ ಬರ್ತಾನೆ. ಬರ್ತಿದ್ದಾಗೇನೆ ಡಾಕ್ಟರ್ ಹೇಳ್ತಾರೆ, ನೋಡಿ ಸರ್ ನಮ್ಮನ್ನು ಬುಕ್ ಮಾಡ್ಕೊಳಕ್ ಮಾಡಿದ್ದಾರೆ, ಅದೇನ್ ಕೇಳಿ ಸರ್ ಡೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೊರಟೋಗ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಇಲ್ಲೂ ಬಿಡ್ಲಿಲ್ಲ ಈ ಆಟನ, ಈ ಮಟ್ಟಕ್ಕೆ ನೀನು ಡಾಕ್ಟರ್ನೇ ಬುಕ್ ಮಾಡ್ಕೊಳ್ಳೋಷ್ಟು ನೀನ್ ದುಡ್ಡಿಟ್ಟಿದೀಯಾ ಅಂತ ಅಂದ್ರೆ ನೀನ್ ಸಾಮಾನ್ಯ ಕ್ರಿಮಿನಲ್ ಅಲ್ಲ, ನೀನಿಂದ ಸಾಕಷ್ಟು ಬ್ಯಾಕ್ ಗ್ರೌಂಡ್ ಇದೆ. ನಮ್ಮ ಮನೆಗೆ ಬಂದಾಗ್ಲೇ ನಾನು ಪದೇ ಪದೇ ಹೇಳ್ದೆ ಇವಳು ಫ್ರಾಡು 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 ಅಂತ ಹೇಳಿ. ಅದಕ್ಕೆ ಅವಳು ಹೇಳ್ತಾಳೆ, ಅಶ್ವಿನಿ ನಾನು ಆಗಲ್ಲ ಅಜಿತ್, ಅಪ್ಪನ ಹೆಸರು ಕೇಳ್ತಾ ಇದ್ರು ಅದಕ್ಕೆ ಹೇಳ್ತಾ ಇದ್ದೆ. ಥೂ ನಿನ್ನ, ಇನ್ನೊಂದ್ಸಾರಿ ನಮ್ಮ ಮಾವನ ಹೆಸರು ನಿನ್ ಬಾಯಲ್ಲಿ ಬರಬಾರ್ದು, ಹಾಗೇನಾರ ಬಂದ್ರೆ ನಿನ್ ನಾಲ್ಗೆ ಕತ್ತರಿಸ್ಬಿಡ್ತೀನಿ ನಾನು, ಹುಷಾರು, ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳ್ತಾರೆ. ಅಜಿತ್ ಹೇಳ್ತಾನೆ ಮತ್ತೆ, ನೋಡು ನಿನ್ನನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾನು ನಿನ್ನನ್ನು ಸ್ಟೇಷನ್ಗೆ ಹಾಕಿ ತೀರಿಸ್ತೇನೆ, ನಿನಗೆ ಶಿಕ್ಷೆ ಕೊಡಿಸ್ತೀರಿಸ್ತೇನೆ, ನನ್ನ ಹೆಸರು ಅಜಿತ್ ರಾಮನಾರಾಯಣ ಅಲ್ಲ ಅಂತ ಹೇಳಿ. ಸರಿ ಆಚೆ ಬರ್ತಾನೆ. ಆಚೆ ಬರ್ತಿದ್ದಾಗೇನೆ ಭೂಮಿಗೆ ಫೋನ್ ಮಾಡಿರ್ತಾನೆ. ಫೋನ್ ಮಾಡಿದ್ ನೋಡ್ಬಿಟ್ಟು ಸತ್ಯಣ್ಣ, ಅಯ್ಯೋ ಅಪ್ಪ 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 ಅಜಿತಾ ಹೇಳ್ಕೊಳ್ಳೋದು ಇಲ್ವಲ್ಲೋ ಲವ್ವನ್ನ ನೇರವಾಗಿ, ಏನ್ ಮಾಡೋದು ಅಂತ ಹೇಳಿ ಪ್ಲಾನ್ ಮಾಡ್ಬಿಟ್ಟು ಜಗನ್ನಾಥನ ಪಾತ್ರ ಸೃಷ್ಟಿ ಮಾಡಿ ಫೋನ್ ಮಾಡ್ತಾರೆ. ಸತ್ಯನ ಫೋನ್ ಮಾಡ್ಬಿಟ್ಟು, ಅಲ್ಲ ಕಣೋ ಜಗನ್ನಾಥ, ನೀನು ನೋಡು ಅವ್ರು ಏನಾದ್ರೂ ನಿನ್ ವಿಚಾರವಾಗಿ ಬಹಳ ನಗ್ನಗ್ತಾ ಮಾತಾಡೋದು, ನಿನ್ನ ಹೆಚ್ಚು ನಿನ್ನ ಸಾಮೀಪ್ಯನ ಬಯಸೋದು, ಇದೆಲ್ಲ ಇದ್ರೆ ಅವ್ರು ಖಂಡಿತ ನಿನ್ನ ಲವ್ ಮಾಡ್ತಾರೆ ಅಂತ ಗೊತ್ತಾಯ್ತಾ ಅಂತೇಳಿ ಕೆಲವೊಂದು ಸಲಹೆನ ಕೊಡ್ತಾರೆ. ಆ ಸಲಹೆನ ಕೇಳ್ಕೊಬಿಟ್ಟು ಅಜಿತ ಮನ್ಸಿನಲ್ಲೇ ಅವಳೊಳಗೆ, ಹೌದಲ್ವಾ, ನಾನು ಯಾಕೆ ಭೂಮಿ ವಿಚಾರದಲ್ಲಿ ಇದನ್ನ ಅವಳ ಮೇಲೆ ಪ್ರಯೋಗ ಮಾಡಬಾರ್ದು, ಯಾಕಂದ್ರೆ ಹೇಗೂ ಫಾರಿನ್ಗೆ ಹೋಗ್ತಾ ಇದ್ದಾಳೆ, ಆ ವಿದೇಶಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಅವಳು ಕೂಡ ಅಲ್ಲಿಗೆ ಸರಿಯಾಗಿ ಯೋಚನೆ ಮಾಡಿ ನನ್ನ ಬಗ್ಗೆ ನಿರ್ಧಾರ ಮಾಡ್ತಾಳೆ, ಹೌದಲ್ವಾ? ತಕ್ಷಣ ಅವನು ನಗೋದನ್ನ ನೋಡ್ಬಿಟ್ಟು ಸತ್ಯಣ್ಣ, ಅಯ್ಯೋ ಪೆದ್ದ ಅಜಿತ, ನಾನ್ ನಿನ್ಗೇನ ಕಣೋ ಹೇಳಿದ್ದು, ಪರೋಕ್ಷವಾಗಿ ಹೇಳಿದ್ರೆ ಅಷ್ಟೇನೆ ಸ್ವೀಕರಿಸ್ತೀಯಲ್ಲೋ, ನೇರವಾಗಿ ಹೇಳಿದ್ರೆ ನಿನ್ ತಲೆಗೆ ಹೋಗಲ್ಲ, ಇಲ್ಲ ನಿನ್ ಭ್ರಮೆ ಅಂತ ನನ್ ಮೇಲೆ ವಾದ ಮಾಡ್ತೀಯ ನೋಡ, ಅದಕ್ಕೆ ಕಣೋ ನಿನ್ಗೆ ಜಗನ್ನಾಥನ್ ಸೃಷ್ಟಿ ಪಾತ್ರ ಮಾಡಿ ನಿನ್ ಎದುರಿಗೆ ಈ ನಾಟಕ ಆಡ್ದೆ ನೋಡು ಅಂತೇಳಿ ಖುಷಿ ಪಡ್ತಾರೆ. ಇವ್ ಮನೆಗೆ ಬಂದ ತಕ್ಷಣನೇ ಪತ್ರ ಬರೆಯಕ್ ಪ್ರಾರಂಭಿಸ್ತಾರೆ. ನನ್ನ ಪ್ರೀತಿ ಭೂಮಿ ಸಿಡುಕ್ಮೂತಿ ಸಿದ್ದಪ್ಪ ಅಂತ ಯಾವಾಗ್ಲೂ ನನ್ನನ್ನು ಅಂತ ಇರ್ತೀಯ, ಏನಂತ ಅವನ್ ಸಂಬೋಧಿಸೋದು, ಬಜಾರಿ ಅಂತ ಹೇಳ ಅಥವಾ ಗಯ್ಯಾಳಿ ಅಂತ ಕೊಡ್ಲಾ, ಏನಂತ ಹೇಳ, ಅಪ್ಸರೆ ಅಂತ ಹಾಕ್ಲಾ ಅಂತೇಳಿ ಅಂತೂ ಇಂತೂ ಪತ್ರ ಬರೀತಾನೆ. ಆ ಪತ್ರ ಬರೆದು ಪೂರ್ಣ ಮಾಡ್ತಾನೆ. ಅಷ್ಟೊತ್ತಿಗೆ ಭೂಮಿ ಬಂದ್ಬಿಡ್ತಾಳೆ. ನೀವು ಸಾಹೇಬ್ರೆ ಏನಿದು, ನಾನು ಏನು ಮಾಡ್ತಾ ಇದ್ದೆ, ಇದು ನಿನಗೇನೆ ತಗೋ, ಇದನ್ನ ನೀನು ತಗೊಂಡೋಗು, ಫ್ಲೈಟ್ ಅಲ್ಲೇ ಓದ್ಬೇಕು ಅಂತಾರೆ. ಅದಕ್ಕೆ ಭೂಮಿ, ಅದೆಲ್ಲ ಆಗೋದಿಲ್ಲ, ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀರಾ ಅಂದ್ರೆ ಏನೋ ಇದೆ ಇದರಲ್ಲಿ, ನಾನು ಈಗಲೇ ಓದಬೇಕು ಅಂತೇಳಿ ತೆಗೆಕೋತಾಳೆ. ಅದಕ್ಕೆ ನೋಡು, ಹೇಳ್ದನ್ ಕೇಳು, ಫ್ಲೈಟ್ ಅಲ್ಲಿ ಓದು, ಇದು ಅಲ್ಲಿವರೆಗೂ ಓದ್ಬೇಡ. ಅದಕ್ಕೆ ಭೂಮಿ ಅಂತ, ಆಯ್ತಪ್ಪ ವಿಮಾನದಲ್ಲೇ ಓದ್ತೀನಿ, ಆದ್ರೆ ಇಷ್ಟೊಂದು ಪೇಪರ್ ಹಾಕಿದೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಅದು ನನ್ನ ವಿಚಾರ ಬಿಡು, ನಾನು ತಗೊಳ್ತೀನಿ. ಸರಿ, ಅಷ್ಟೊತ್ತಿಗೆ ಅಜಿತ್ ಏನು ಇನ್ನೂ ಬರ್ಲಿಲ್ವಾ ನಚ್ಚಿ ಎಲ್ಲ ಅಂದಾಗ ಭೂಮಿ, ಅಯ್ಯೋ ಅಮ್ಮ ಇದು ಬಂದೇ ಇಲ್ಲ, ಎಷ್ಟು ಸಲ ಫೋನ್ ಮಾಡಿದ್ರು not reachable ಬರ್ತಾ ಇದೆ, ಹಾಸ್ಪಿಟಲ್ನಲ್ಲಿ ಆಸ್ಪತ್ರೆಯಲ್ಲಿ ನಾವು ಇಲ್ವಲ್ಲ, ನಾವು ಫೋನ್ ಮಾಡೇ ಇಲ್ಲ ಅಂತಾರೆ. ಅದಕ್ಕೆ ಅಜಿತ್ ಕೆಳಕ್ ಬರ್ತಾನೆ. ತಕ್ಷಣ ಎಲ್ರು ಮನೆಯವ್ರನ್ನೆಲ್ಲ ಕೇಳ್ತಾನೆ, ಶ್ರವಣ್ಣು, ರಾಮಣ್ಣ, ಸಂಗೀತ ಎಲ್ಲ ಹ್ಞೂ ಬಂದೇ ಇಲ್ಲ, ಬೆಳಗ್ಗೆ ಯಾವ್ದೋ ಒಂದು ಫೋನ್ ಕಾಲ್ ಬಂತು ಹಾಗೆ ಹೊಟ್ಟೋದ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಅದಕ್ಕೆ ಅಜಿತ್ ಹೌದಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದು, ಆ ಕಾಲ್ ಬಂದ್ಮೇಲೆ ಮತ್ತೆ ಅವರು not reachable ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಹಂಗ ಅನ್ನಿಸ್ಕೊಳ್ಳೋ ಅಷ್ಟೊತ್ತಿಗೆ ಬಂದಿದ್ದು ಸತ್ಯಣ್ಣನ ಮೇಲೆ ಬಿದ್ಬಿಡ್ತಾನೆ ನಚ್ಚಿ, ಏನ್ ತುರಾಡ್ತಾ ಇರ್ತಾನೆ. ಅದಕ್ಕೆ ರಾಮಣ್ಣ ಎದುರು ಕುಡ್ಕೊಂಡ್ ಬಂದಿದ್ಯೇನೋ, ಮನ್ತನದ ಮರ್ಯಾದೆ ಎಲ್ಲ ಹಾಳು ಮಾಡಿ ಊರಲ್ಲೆಲ್ಲ ನಮ್ಮ ಮರ್ಯಾದೆ ಕಳ್ಕೊಂಡು ಈ ರೀತಿ ತುರಾಡ್ಕೊಂಡ್ ಬಂದಿಯೇನೋ ಅಂತ ಹೇಳಿ ಕೈ ಎತ್ತಕ್ ಹೋಗ್ತಾರೆ. ಅಷ್ಟರಲ್ಲಿ ಅವ್ರ ಅಣ್ಣ ಅಜಿತ್ನು ಕೂಡ ಕೇಳ್ತಾರೆ. ಅಜಿತ್ ಕೇಳ್ತಿದ್ದಂಗೆ ನಚ್ಚಿ, ಏನು ನೀನು ನಾನು ಕುಡ್ಕೊ ಬಂದಿದ್ದೀನಿ ಅಂತ ಕೇಳ್ತೀಯಾ, ಕುಡ್ಕೊ ಬಂದಿದ್ದೀನೋ ನನ್ನ ಇಷ್ಟ ಅಂತ ನಂಗೆ ಅಂದ ತಕ್ಷಣನೇ ರಾಮಣ್ಣ ಕೆನ್ನೆ ಪಟೀರ್ ಅಂತ ಹೊಡೆದು ಬಿಡ್ತಾರೆ. ಅಣ್ಣಂಗೆ ಏನ್ ತಿರ್ಕೊಂಡು ಮಾತಾಡ್ತೀಯಾ ಅಂತ ಹೇಳಿ. ಅದಕ್ಕೆ ಭೂಮಿ ಅಡ್ಡ ಬಂದು, ನೋಡಿ ಸಮಾಧಾನದಲ್ಲಿ ಕೂತು ಬಗೆಹರ್ಸೋಣ, ಪಾಪ ಅವನು ಏನೋ ನೋವಿನಲ್ಲಿದ್ದಾನೆ, ಅನಯ ಅನಯ ಅಂತ ಇದ್ದಾನೆ, ಏನೋ ಅನಾಹುತ ಆಗಿದೆ ಮಾವ, ಹಿಂಗೆಲ್ಲ ಹೊಡಿಬಾರ್ದು, ಕೂತ್ಕೊಂಡು ಸಮಾಧಾನವನ್ನು ವಿಚಾರಿಸಿದ್ರೆ ತಾನೇ ಅವನು ಏನಾದ್ರೂ ಹೇಳ್ಕೊಳಕ್ ಸಾಧ್ಯ, ಬಿಡಿ ಅಂತ ಹೇಳಿ ಬಿಡಿಸ್ತಾಳೆ.
ಸರಿ ಅಂತ ಭೂಮಿ ಮಾತಾಡ್ಸಕ್ ಹೋದ್ರೆ ಭೂಮಿ ಕೈ ಕಿತ್ಕೊಂಡು ಕೂಡ ಹೋಗ್ಬಿಡ್ತಾನೆ ಪಾಪ. ಹೋದ್ಮೇಲೆ ಈ ಕಡೆ ಸಂಗೀತ, ಅಯ್ಯೋ ಅಜಿತ ಏನಾಗಿದ್ಯೋ ಏನೋ ಗೊತ್ತಿಲ್ಲ ಕಣೋ, ಅವ್ನು ನೋಡಿದ್ರೆ ಕಳ್ ಕಿತ್ತು ಬರುತ್ತೆ ಕಣೋ, ಸಂಕಟ ಆಗ್ತಾ ಇದೆ ನೋಡು ಅಜಿತ ಅಂದಾಗ ಅಜಿತ್ ಹೇಳ್ತಾ, ಅಮ್ಮ ಸುಮ್ಮನಿರು, ನಮಗೂ ಕಾಳಜಿ ಇಲ್ವಾ, ಏನಾಗಿದೆ ಏನು ಅಂತ ಹೇಳಿ ಬೆಳಗ್ಗೆ ಫೋನ್ ಬಂದಾಗ್ಲೇ ಅವ್ನು ಡಿಸ್ಟರ್ಬ್ ಆಗಿದ್ದ, ಏನೋ ಆಗಿದೆ ಅನಾಹುತ, ತಾಳು ವಿಚಾರಿಸೋಣ, ವಿಚಾರಿಸ್ತೀವಿ ಸುಮ್ಮನಿರು, ವರಿ ಮಾಡ್ಬೇಡ ಅಂತ ಹೇಳಿ ಹೇಳ್ತಾರೆ. ಅನ್ಕೊಂಡು ಅಷ್ಟರಲ್ಲಿ ಭೂಮಿ ಮತ್ತೆ ಅಜಿತು ಇನ್ನೇನು ಹೋಗ್ಬೇಕು ಅಷ್ಟರಲ್ಲಿ ಇವನು ನಚಿಕೇತ ಫೋಟೋ ಹಿಡ್ಕೊಂಡು, ಅನಯ I miss you ಅನಯ, ಯಾವಾಗ್ಲೂ ನೀನು ನನ್ನ ಜೊತೆ ಜೀವನ ಪೂರ್ತಿ ಬದುಕಬೇಕು ಅಂತ ಹೇಳ್ತಿದ್ದೆ ಅಲ್ವಾ, ಆದ್ರೆ ಈಗ ನನಗೆ ಈಗ ಮಾಡ್ಬಿಟ್ಟಲ್ಲ, ನಾನು ನಿನ್ನನ್ನು ಬಿಟ್ಟಿರೋದು ಹೇಗೆ, ನನ್ಗೆ ಇರಕ್ಕಾಗೋದಿಲ್ಲ ಅಂತ ಹೇಳಿ ಆ ನಿದ್ದೆ ಮಾತ್ರೆ ತಗೊಂಡು ಇನ್ನೇನು ಬಾಯಿಗೆ ಹಾಕೋಬೇಕು ಅಷ್ಟರಲ್ಲಿ ಭೂಮಿ ಅಜಿತ ಇಬ್ರು ಕೂಡ ಒಡ್ಬಂದು ಅವನನ್ನ ತಡೆದ್ ಬಿಡ್ತಾರೆ. ಅಲ್ಲಿಗೆ ಆಗ್ತಾರ ಅನಾಹುತ ತಪ್ಪಿ ಹೋಗ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.